ನಮಸ್ತೆ ವೀಕ್ಷಕರೇ, ಇವತ್ತು ಮಂಗಳನ ಅಡುಗೆ ಅಂಗಳದಲ್ಲಿ ಹಿತಕದ ಬೇಳೆ ಹಾಕಿ ಕೈಮಾ ಕೂಟು ಮಾಡೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತೀನಿ. ಕೈಮಾ ಕೂಟು ಮಾಡೋದಕ್ಕೆ ಮೊದಲಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು ನೋಡೋಣ. ಅವರೆಕಾಳು ಅವರೆಕಾಳು ಬಿಡಿಸಿಟ್ಕೊಂಡು ಅದನ್ನು ಒಂದು ನಾಲ್ಕೈದು ಗಂಟೆ ನೀರಿನಲ್ಲಿ ನೆನೆಸಿ ಹಿತಕಬೇಕಾಗತ್ತೆ. ಅಷ್ಟರಲ್ಲಿ ಉಳಿದ ಸಾಮಗ್ರಿಗಳನ್ನು ನೀವು ರೆಡಿ ಮಾಡ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಎರಡರಿಂದ ಮೂರು ಗೆಡ್ಡೆ ಬೆಳ್ಳುಳ್ಳಿ, ಸಣ್ಣ ಗಾತ್ರದ ಬೆಳ್ಳುಳ್ಳಿ, ಎರಡು ಈರುಳ್ಳಿ ಮಧ್ಯಮ ಗಾತ್ರದಿರಲಿ, ಅದನ್ನು ಹೀಗೆ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ಎರಡು ಟೊಮೆಟೊ ಹೆಚ್ಚಿಟ್ಕೊಳ್ಳಿ. ಬೆಳ್ಳುಳ್ಳಿನ ಬಿಡಿಸ್ಕೊಂಡಿದ್ದೀನಿ. ಅರ್ಧ ಇಂಚಷ್ಟು ಶುಂಠಿ, ಕಾಯಿ ಚೂರನ್ನು ಮಿಕ್ಸಿಯಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಹಿತ್ಕಿದ ಬೇಳೆಯನ್ನು ಹತ್ತು ನಿಮಿಷ ಸ್ವಲ್ಪ ಉಪ್ಪನ್ನು ಸೇರಿಸಿ ಸ್ವಲ್ಪನೇ ನೀರಿನಲ್ಲಿ ಅರ್ಧಂಬರ್ಧ ಬೇಯೋ ಹಾಗೆ ಬೇಯಿಸ್ಕೊಳ್ಳಿ. ಅರ್ಧ ಕೆ ಜಿಯಷ್ಟು ಕೈಮಾ ತೊಗೊಂಡಿದ್ದೀನಿ. ಹತ್ತು ನಿಮಿಷ ಬೆಂದ ನಂತರ ನೋಡಿ ಬೇಳೆ ಹೀಗಿದೆ. ಅರ್ಧಂಬರ್ಧ ಬೆಂದರೆ ಸಾಕು. ಮಸಾಲೆಯಲ್ಲಿ ಬೇಯಲ್ಲ ಅಂತ ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ ಅಷ್ಟೇ. ಬೇಕಾದರೆ ಹಾಗೇನೂ ಹಾಕ್ಬೋದು, ಕುಕ್ಕರಲ್ಲಿ ಕೂಗಿಸ್ಬೋದು. ಈಗ ದಪ್ಪ ತಳ ಇರುವಂಥ, ಬಾಯಿ ಅಗಲವಾಗಿರುವಂಥ ಕುಕ್ಕರ್ ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಮೂರು ಸ್ಪೂನ್ ಅಥವಾ ಒಂದು ಅರ್ಧ ಸೌಟಷ್ಟು ಎಣ್ಣೆಯನ್ನು ಹಾಕಿ, ಎಣ್ಣೆ ಕಾದ ನಂತರ ಕತ್ತರಿಸಿದ ಈರುಳ್ಳಿಯಲ್ಲಿ ಒಂದೂವರೆ ಈರುಳ್ಳಿಯಷ್ಟು ನಾನು ಒಗ್ಗರಣೆಗೆ ಸೇರಿಸಿದ್ದೀನಿ. ಇನ್ನೊಂದು ಅರ್ಧ ಈರುಳ್ಳಿ ಹೆಚ್ಚಿರೋದನ್ನು ಹಾಗೆ ಇಟ್ಕೊಂಡಿದ್ದೀನಿ, ರುಬ್ಬಕ್ಕೆ ಹಾಕೋತೀನಿ ಅದನ್ನು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಅರಿಶಿನವನ್ನು ಸೇರಿಸಿ ಹುರ್ಕೊಳ್ಳಿ ಚೆನ್ನಾಗಿ. ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಕೆಂಪಗೆ ಹುರಿಬೇಕು. ಈರುಳ್ಳಿ ಕೆಂಪಗಾದ ನಂತರ ಇದಕ್ಕೆ ನಾವು ಬಿಡಿಸಿ ತೊಳೆದು ಇಟ್ಕೊಂಡಿರುವಂಥ ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ಹೆಚ್ಚಿ ಹಾಕಬೇಕು ಒಗ್ಗರಣೆಗೆ. ಅದನ್ನು ಕೂಡ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಗರ್ಗರಿ ಆಗೋ ರೀತಿಯಲ್ಲಿ ಅದನ್ನು ನೀವು ಬಾಡಿಸ್ಕೊಳ್ಳಿ. ಮಟನ್ ಕೈಮಾ ಕೂಟು ಹಿತ್ಕದ ಬೇಳೆ ಕಾಲದಲ್ಲಿ, ಅಂದರೆ ಅವರೆಕಾಳು ಕಾಲದಲ್ಲಿ ಮಾಡಿ ಭಾಳ ಚೆನ್ನಾಗಿರುತ್ತೆ. ಉಂಡೆ ಕಟ್ಟಿ ಆದರೂ ಮಾಡ್ಬೋದು ನೀವು. ಹಾಗೆ ಬೇಕಾದರೆ ಗೊಜ್ಜು ಥರ ಮಾಡಿದ್ರೆ ಮಟನ್ ಕೈಮಾ ಕೂಟು. ನೋಡಿ, ಕೈಮಾಗೆ ನಾವು ಮಟನ್ ಕಟ್ ಮಾಡಿಸಿದಾಗ ಸ್ವಲ್ಪ ಈ ರೀತಿ ಮೂಳೆಗಳು ಬಂದಿರುತ್ತೆ. ಅದನ್ನು ಮೊದಲು ಒಗ್ಗರಣೆಗೆ ಹಾಕ್ಕೊಳ್ಳಿ. ಅದರ ರಸನೂ ಬಿಟ್ಟರೆ ಸಾಂಬಾರಿಗೆ ಚೆನ್ನಾಗಿ ರುಚಿ ಬರುತ್ತೆ ಅಂತ ನಾನು ಸೇರಿಸ್ತಾ ಇದ್ದೀನಿ. ಈಗ ಕತ್ತರಿಸ್ಕೊಂಡಿರುವಂಥ ಕೈಮಾನ ಇದನ್ನು ಮಿಕ್ಸಿಗೆ ಹಾಕಬಾರ್ದು. ಗೊಜ್ಜು ಮಾಡಬೇಕಾದ್ರೆ ಅದನ್ನು ಹಾಗೆ ನೀವು ಹುರಿರಿ. ಉದುದ್ರಾಗ ಆಗಬೇಕು. ನಾವು ಮೊಟ್ಟೆ ಹುರಿದ್ರೆ ಹೇಗೆ ಸಿಗುತ್ತೆ ದಪ್ಪ ದಪ್ಪನಾಗಿ ಆ ರೀತಿ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಹೀಗೆ ಕೈಮಾನ ಚೆನ್ನಾಗಿ ಹುರಿಬೇಕು. ಅದು ಒಂದು ಕಡೆ ಹುರಿತಾ ಇರುವಾಗ ಇನ್ನೊಂದು ಕಡೆ ರುಬ್ಬಕ್ಕೆ ರೆಡಿ ಮಾಡ್ಕೊಳ್ಳಿ. ತೆಗೆದುಕೊಂಡಿರೋ ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಕಾಯಿ, ಎರಡು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಎರಡರಿಂದ ಮೂರು ಗೆಡ್ಡೆ ಸಣ್ಣ ಗೆಡ್ಡೆ ಬೆಳ್ಳುಳ್ಳಿ, ಒಂದೂವರೆ ಸ್ಪೂನಷ್ಟು ಧನಿಯಾ, ಒಂದೂವರೆ ಸ್ಪೂನಷ್ಟು ಅಚ್ಚ ಮೆಣಸಿನ್ಕಾಯಿ ಪುಡಿಯನ್ನು ನಾನು ಸೇರಿಸ್ತಾ ಇದ್ದೀನಿ. ಎರಡೂ ಸಮ ಪ್ರಮಾಣದಲ್ಲಿ. ಅರ್ಧ ಈರುಳ್ಳಿ ಕತ್ತರಿಸಿರೋದನ್ನು ಸೇರಿಸ್ಕೊಂಡೆ. ನೋಡಿ, ಹೀಗೆ ನೀರು ಬಿಡ್ತಾ ಬರುತ್ತೆ. ಆ ನೀರೆಲ್ಲ ಹೋಗೋವರೆಗೂ ಕೈಮಾನ ಚೆನ್ನಾಗಿ ಹುರಿಬೇಕು. ನಂತರ ನಾವು ರುಬ್ಬಿರೋ ಮಸಾಲೆಯನ್ನು ಇದಕ್ಕೆ ಸೇರಿಸ್ಬೇಕಾಗತ್ತೆ. ನೋಡಿ, ಇದಕ್ಕೆ ಮತ್ತೆ ನಾನು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಗೋಡಂಬಿ ಚೂರು, ಒಂದು ಸ್ಪೂನಷ್ಟು ಹುರುಗಡ್ಲೆ ಸೇರಿಸಿ ಇದಕ್ಕೆ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ನೋಡಿ, ನೀರೆಲ್ಲ ಹೋಗಿದೆ, ಎಣ್ಣೆ ಬಿಡ್ತಾ ಬರುತ್ತೆ. ಎಷ್ಟು ಉದುದ್ರಾಗಾಗಿದೆ ನೋಡಿ ಕೈಮಾ. ಈಗ ನಾವು ಹುರಿದಾಗಿದೆ. ಈಗ ನಾವು ಅರ್ಧಂಬರ್ಧ ಬೆಂದಿರೋ ಅವರೇ ಬೇಳೆಯನ್ನು, ಹಿತ್ಕದ ಬೇಳೆಯನ್ನು ಇದಕ್ಕೆ ನೀವು ಸೇರಿಸ್ಬೋದು. ಬೇಕಾದರೆ ಹಸಿದಾಗೂ ಸೇರಿಸ್ಬೋದು. ಒಂದೊಂದು ಸಲ ಏನಾಗುತ್ತೆ, ಕೆಲವೊಂದು ಅವರೇ ಬೇಳೆ ಬೇಯೋದಿಲ್ಲ ಮಸಾಲೆ ಹಾಕಿದ್ರೆ. ಹಾಗಾಗಿ ನಾನು ಮೊದಲಿಗೆ ಒಂದು ಅರ್ಧದಷ್ಟು ಬೇಯಿಸ್ಕೊಂಡಿದ್ದೀನಿ. ಹಾಗೆ ಮಾಡಿಕೊಂಡ್ರೆ ಒಳ್ಳೆಯದು ಅಷ್ಟೆ. ಈಗ ಇದನ್ನು ಕೈಮಾದಲ್ಲಿ ಹಾಕಿ ಚೆನ್ನಾಗಿ ಒಂದು ಎರಡು ನಿಮಿಷ ಹುರಿರಿ. ನಂತರ ನೀವು ನುಣ್ಣಗೆ ರುಬ್ಬಿರುವಂಥ ಮಸಾಲೆಯನ್ನು ಇದಕ್ಕೆ ಸೇರಿಸಿ. ವೀಕ್ಷಕರೇ, ಈ ಕೈಮಾ ಗೊಜ್ಜು ದೋಸೆ, ಪೂರಿ, ಚಪಾತಿ, ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಕೂಡ ತಿನ್ಬೋದು. ಮಾಡಿ ನೋಡಿ, ಭಾಳ ರುಚಿಯಾಗಿರುತ್ತೆ. ಯಾವಾಗಲೂ ಒಂದೇ ರೀತಿಯನ್ನು ಅಡುಗೆ ಮಾಡ್ಕೊಂಡು ತಿನ್ನೋ ಬದಲು ನಾನ್ ವೆಜ್ಜಲ್ಲಿ ಹೀಗೆ ಬೇರೆ ಬೇರೆ ರೀತಿ ಮಾಡಿ ಒಂದೊಂದು ವಾರ ಒಂದೊಂದು ಟ್ರೈ ಮಾಡಿ. ನೋಡಿದ್ರಲ್ಲ, ಹಿತ್ಕದ ಬೇಳೆ ಹಾಕಿ ಕೈಮಾ ಗೊಜ್ಜು ರೆಡಿ ಆಗ್ತಾಯಿದೆ. ಕೈಮಾ ಕೂಟು ಅಂತಲೂ ನೀವು ಇದನ್ನು ಕರಿಬೋದು. ನೋಡಿದ್ರಲ್ಲ ವೀಕ್ಷಕರೇ, ಇದನ್ನು ಒಂದು ಹತ್ತು ನಿಮಿಷ ಕುದಿಯೋದಕ್ಕೆ ಬಿಡಬೇಕು. ನಿಮಗೆ ಹೇ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಇದು ಈಗಲೇ ಗಟ್ಟಿ ಇದ್ದರೂ ತುಂಬ ಗಟ್ಟಿ ಆಗಿಬಿಡುತ್ತೆ. ಈಗ ನಾನು ಒಂದೂವರೆ ಸ್ಪೂನಷ್ಟು ಗರಂ ಮಸಾಲೆ ಪುಡಿಯನ್ನು ಸೇರಿಸ್ತಾ ಇದ್ದೀನಿ ಇದಕ್ಕೆ. ನಾನು ರುಬ್ಬುವಾಗ ಯಾವುದೇ ಮಸಾಲೆ ಹಾಕಿರಲಿಲ್ಲ, ಚಕ್ಕೆ, ಲವಂಗ, ಸೋಂಪು ಏನನ್ನು. ನಾನೀಗ ಇಲ್ಲಿ ಇದಕ್ಕೆ ಒಂದೂವರೆ ಸ್ಪೂನಷ್ಟು ಗರಂ ಮಸಾಲೆ ಪುಡಿಯನ್ನು ಇದಕ್ಕೆ ಸೇರಿಸಿದ್ದೀನಿ. ಚೆನ್ನಾಗಿ ತಿರುಗಿಸ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ಈಗ ಮಿಕ್ಸಿ ಜಾರಲ್ಲಿ ಉಳಿದಿರೋ ಖಾರನೂ ಕೂಡ ಅದಕ್ಕೆ ಸೇರಿಸ್ಬಿಟ್ಟು ಇದರಲ್ಲಿ ಸೇರಿಸಿ ಎಷ್ಟು ತೆಳುಗೆ ಬೇಕು ನೀವು ಅಷ್ಟು ತೆಳುಗೆ ಮಾಡಿಕೊಂಡು ಕುಕ್ಕರಲ್ಲಿ ಮುಚ್ಚಳ ಮುಚ್ಚಿ ನೀವು ಒಂದು ಮೂರು ವಿಷಲ್ ಕೂಗಿಸ್ಕೊಳ್ಳಿ. ಫಸ್ಟ್ ಕ್ಲಾಸ್ ಕೈಮಾ ಗೊಜ್ಜು ರೆಡಿಯಾಗಿದೆ ಹಿತಕದ ಬೇಳೆಯ ಜೊತೆ. ನೋಡಿದ್ರಲ್ಲ ವೀಕ್ಷಕರೇ, ನೋಡುವಾಗಲೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಫಸ್ಟ್ ಕ್ಲಾಸಾಗಿದೆ. ಇದು ಚಪಾತಿ ಜೊತೆ, ಅನ್ನದ ಜೊತೆ, ಮುದ್ದೆ, ಪೂರಿ, ಇಡ್ಲಿ ಏನು ಬೇಕಾದರೂ ಇದ್ರ ಜೊತೆ ನೀವು ಬ್ಯಾಟಿಂಗ್ ಮಾಡ್ಬೋದು. ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ಮತ್ತೆ ಹೊಸ ವಿಡಿಯೋದಿಂದ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.